ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವು ಬೆಳಗ್ಗೆ 11:30ಗೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಯಾವ ದೇವಸ್ಥಾನಕ್ಕೆ ಅಂತ ಕೇಳ್ತಿದ್ರೆ ಕೇಳಿ, ಅಂಜನಾದ್ರಿ ಬೆಟ್ಟದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ಕೋಲಾರಿಂದ 50 ಕಿಲೋಮೀಟ್ರ್ ಮುಳಬಾಗಿಲಿಗೆ ಬಂದರೆ ಮುಳಬಾಗಿಲಿಂದ ಡೈರೆಕ್ಟ್ ಆಟೋದಲ್ಲಿ ಹೋಗ್ಬೋದು. ಬೆಟ್ಟದಲ್ಲಿರೋದು ದೇವಸ್ಥಾನ ತುಂಬಾ ಚೆನ್ನಾಗಿರುತ್ತೆ. ಸುತ್ತಮುತ್ತ ಸೌಂದರ್ಯ ಅಂತೂ it is super. So ಎಲ್ಲ ಹೊರಟ್ವಿ, ನಾನು, ಮಕ್ಕಳು ಮತ್ತು ಯಜಮಾನ್ರು. ನೋಡಿ ಅವರು ಎಷ್ಟು ಖುಷಿಯಾಗಿದ್ದಾರೆ ಅಂತ. ಸಂಡೇ ಒಂದಿನ ಬರುತ್ತೆ, ಸೊ ಎಲ್ಲರೂ ಎಂಜಾಯ್ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನ ಲಂಚ್ ಕೂಡ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದು ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಪೂಜೆ ಮುಗಿಯೋವರೆಗೂ ಊಟ ಮಾಡ್ದಿರಾ ಹಂಗೆ ಇದ್ದು ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬೆಟ್ಟದ ಮೇಲೆ ಇರೋದ್ರಿಂದ ಯಾವುದೇ ಪೊಲ್ಯೂಷನ್ ಆಗಲಿ ಮತ್ತು ಯಾವುದೇ ಡಿಸ್ಟರ್ಬೆನ್ಸ್ ಆಗಲಿ ಇರೋದ್ರಿಲ್ಲ, ಟ್ರಾಫಿಕ್ಕು ಅಂತ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. ಇದೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ನೋಡಿ ದೇವ್ರು ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಇಲ್ಲಿ ವರ್ಷಕ್ಕೊಂದ್ಸತಿ ಸ್ವಾಮಿಗೆ ಕಲ್ಯಾಣೋತ್ಸವ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮುಳಬಾಗ್ಲಲ್ಲಿ ಎಲ್ಲೋ ಒಂದು ಹತ್ರ ಶಿಸ್ತಾಗಿ ನಡೀತಿದೆ ಪೂಜೆ ಅಂತಂದರೆ ಅದು ಈ ದೇವಸ್ಥಾನದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ಯಾರನ್ನೂ ಒಳಗಡೆ ಬಿಡೋದಾಗಲಿ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ಮುಳಬಾಗ್ಲ ಕಡೆ ಬಂದಾಗ. ಮಂಗಳವಾರ ಮತ್ತು ಸಂಡೇ ವಿಶೇಷ ಪೂಜೆ ಇರುತ್ತೆ. ಇನ್ನು ನಾರ್ಮಲ್ ಡೇಸಲ್ಲಿ ಡೈಲಿ ಪೂಜೆ ಅನ್ನೋದು ನಡೀತಾ ಇರುತ್ತೆ. ಮಧ್ಯಾಹ್ನ 12:30ವರೆಗೂ ಅಲ್ಲೇ ಇರ್ತಾರೆ ಸ್ವಾಮಿಗಳು, ಆಮೇಲೆ ಕ್ಲೋಸ್ ಇರುತ್ತೆ. ಸೊ ಆದಷ್ಟು ನೀವು ಮುಳಬಾಗಿಲು ಕಡೆ ಬಂದಾಗ ಒಂದು ಸತಿ ವಿಸಿಟ್ ಮಾಡಿ. ನೋಡಿ ಮಂಗಳಾರತಿ ನಡೀತಾ ಇದೆ. ದೇವ್ರ ದರ್ಶನ ಮಾಡ್ಕೊಳ್ಳೋದೇ ತುಂಬ ಪುಣ್ಯದ ಅನ್ಸುತ್ತೆ ಅಲ್ಲಿ ಹೋದಾಗ. ಯಾಕಂದರೆ ಅದು ಬೆಟ್ಟದ ತೋಪದಲ್ಲಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೋಗೋಕ್ಕಾಗಲ್ಲ ಅನ್ನೋರು ನೋಡಿ ದೇವ್ರ ದರ್ಶನ ಮಾಡ್ಕೊಂಬಿಡಿ. ದೇವ್ರಿಗೊಂದು ನಮಸ್ಕಾರ ಹಾಕಿ. ಈ ಕಡೆ ಒಂದು ಸೈಡ್ ಗಣೇಶ ಇರ್ತಾರೆ, ಒಂದು ಕಡೆ ಅಯ್ಯಪ್ಪ ಸ್ವಾಮಿ ಇರ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಇದು ತುಂಬ ದೊಡ್ಡದಾಗಿದೆ ಕೂಡ, ಸುತ್ತ ಚೆನ್ನಾಗಿದೆ. ಮತ್ತು ಇಲ್ಲಿ ಜ್ಞಾನ ಮಂದಿರ ಅಂತ ಒಂದು ರೂಮ್ ಕೂಡ ಇದೆ. ಅಂದರೆ ಜ್ಞಾನ ಕೂಡ ಮಾಡ್ತಾರೆ ಇಲ್ಲಿ ಒಳಗಡೆ. ಅಷ್ಟು ದೊಡ್ಡದಾಗಿದೆ ಹಾಲು. ಅಲ್ಲಿಂದ ವ್ಯೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತ ಊರು ಮುಳಬಾಗಿಲು ಎಷ್ಟು ದೊಡ್ಡದಾಗಿದೆ ಅದೆಲ್ಲ ಸುತ್ತ ಊರು ಕೂಡ ಕಾಣಿಸುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ಎಲ್ಲರೂ. ಫಸ್ಟ್ ಇಲ್ಲಿ ನಡ್ಕೊಂಡು ಬರೋಕ್ಕೂ ಜಾಗ ಇದೆ, ಇವಾಗೂ ಇದೆ, ಬಟ್ ಯಾರೂ ನಡ್ಕೊಂಡು ಬರಲ್ಲ. ಡೈರೆಕ್ಟ್ ವೆಹಿಕಲ್ಲೇ ಮೇಲೆ ಬರುತ್ತೆ. ಸೊ ಡೈರೆಕ್ಟ್ ವೆಹಿಕಲಲ್ಲೇ ಮೇಲೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ತುಂಬ ಊರ ಕಡೆಯಿಂದ ಬರ್ತಾರೆ ಇದನ್ನ ದರ್ಶನ ಮಾಡಲಿಕ್ಕೆ. ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ಹತ್ರನೂ ನಿಲ್ಸಿರಲ್ಲ, ಎಲ್ಲೋ ಸ್ವಲ್ಪ ಜಾಗದಲ್ಲಿ ಮಾತ್ರ ನಿಲ್ಸಿರ್ತಾರೆ. ಆದ್ದರಿಂದ ತುಂಬ ಕಡೆಯಿಂದ ಬರ್ತಾರೆ ಜನ ಇಲ್ಲಿ ದೇವ್ರನ್ನ ನೋಡಿ ದರ್ಶನ ಮಾಡಿಕೊಂಡು ಹೋಗಲಿಕ್ಕೆ. ನಿಮಗೆಲ್ಲ ಫ್ರೀ ಆದಾಗ ಮುಳಬಾಗಿಲು ಕಡೆ ಬಂದಾಗ ಒಂದ್ಸತಿ ವಿಸಿಟ್ ಮಾಡಿ.
Thank you for watching. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, please like, share and subscribe. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you so much.